ನಮಸ್ಕಾರ, welcome back to Gaganadnkannadathi YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಇದು ಬಂದು ಬುಧವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಈ ಮಿನಿ ಬ್ಲಾಗಲ್ಲಿ ನೀವು ಏನು ನೋಡ್ಬೋದು ಅಂತ ಅಂದರೆ, ತುಮಕೂರಿನ ಎಲ್ಲೆಲ್ಲಿ ಕೆಲಸ ಇತ್ತು ಅಲ್ಲಿಗೆ ಹೋಗಿದ್ವಿ. ಅದ್ರ ರಿಲೇಟೆಡ್ ನಿಮಗೆ ಇದ್ರಲ್ಲಿ ಹಾಕಿರ್ತೀನಿ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಫಸ್ಟ್ SIT bus ಸ್ಟಾಪ್ಗೆ ಹೋಗಿದ್ದೆ. ಬಸ್ ಸ್ಟಾಪಲ್ಲಿ ಅಲ್ಲಿ SITಲಿ ಏನೋ ಕೆಲಸ ಇತ್ತು ಅಂತ ಹೋಗಿದ್ದೆ. SITಲಿ ಕೆಲಸ ಮುಗಿಸ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ. ಹಾಗೆ ನನ್ನ ಫ್ರೆಂಡ್ ಬೇರೆ ಬರ್ತಾಯಿದ್ಲು, ಅವಳಿಗೂ ವೆಯ್ಟ್ ಮಾಡ್ತಾಯಿದ್ದೆ.
ಯಾವ ಇವು ಇವೆಲ್ಲ?
ಹಾಗೆಯೇ SITಯಿಂದ ಕ್ಯಾಸಂದ್ರ ಬಸ್ ಸ್ಟಾಪಿಗೆ ಹೋದ್ವಿ. ಅಲ್ಲಿ ಮೆಟ್ರೋ ಸ್ಟೇಷನ್ನು ಅಂದರೆ ಮೆಟ್ರೋ ಕನ್ಸ್ಟ್ರಕ್ಷನ್ ಆಗ್ತಿತ್ತು.
No comments. ಇಲ್ಲ ಸರ್.
ನಾವು ಕೆಲಸ ಮುಗಿಸ್ಕೊಂಡು ಕ್ಯಾಸಂದ್ರದಲ್ಲಿ ತಿರ್ಗಾ ಮತ್ತೆ MG ರೋಡಿಗೆ ಬಂದ್ವಿ. MG ರೋಡಿಗೆ ಏನಕ್ಕೆ ಬಂದ್ವಿ ಅಂದರೆ ಬಿರಿಯಾನಿ ತಿನ್ನೋಕ್ಕೆ ಅಂತ ಬಂದ್ವಿ. ಬಿರಿಯಾನಿ MG ರೋಡಾಗ ಎಲ್ಲೂ ಇರಲಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಂತೂ ಇಂತೂ ಬಿರಿಯಾನಿ ಸ್ಟ್ರೀಟ್ನ ಹುಡುಕ್ಬಿಟ್ವಿ. ಎಲ್ಲಿ ಅಂದರೆ ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಅಂದರೆ ಬ್ಯಾಕ್ ಸೈಡಲ್ಲಿ ಹುಡುಕ್ಬಿಟ್ವಿ. ಮಧು ಚಿಕನ್ ಬಿರಿಯಾನಿ ಸೆಂಟ್ರ್ ಅಂತ ಅಲ್ಲಿ ಹೆಂಗೋ.
Congratulation brother.
ಇದು ನಮ್ಮೂರಿನ ಸಿದ್ಧಗಂಗಾ ಹಾಸ್ಪಿಟಲ್. ಎಷ್ಟು ಚೆನ್ನಾಗಿದೆ ನೋಡಿ, ಮಲ್ಟಿ ಸ್ಪೆಷಾಲಿಟಿ. ಬೆಂಗಳೂರಲ್ಲಿ ಇದ್ದಂಗೆ ನಮ್ಮ ತುಮಕೂರಲ್ಲಿ ನಿರ್ಮಾಣ ಆಗಿದೆ.
ಆಕ್ಚುಲಿ ಚೆನ್ನಾಗಿರೋ.
ಇದು ನಮ್ಮ ತುಮಕೂರಿನ ಕೇಂದ್ರ ಗ್ರಂಥಾಲಯ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮದು ಸ್ಮಾರ್ಟ್ ಸಿಟಿ ಆಗ್ತಾ ಇದೆ ತುಮಕೂರು ಬೇರೆ.
ಎಂಟ್ರೆನ್ಸಿಂದನೂ ಹೋಗ್ಬೋದು. ಬಸ್ ಸ್ಟ್ಯಾಂಡ್ ಏನು ಮಾಡೋದು?
ಎಲ್ಲ ಕೆಲಸ ಮುಗಿಸ್ಕೊಂಡು ಬಸ್ಗೆ ಹೋಗೋಣ ಅಂತ ಬಸ್ ಸ್ಟಾಪಿಗೆ ಬಂದರೆ ಏನು ಫುಲ್ಲು ರಶ್ಶು, ಒಂದು ಬಸ್ ಬರ್ತಿಲ್ಲ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ನಮ್ಮೂರಿನ ಬ್ಲಾಗ್ ಎಲ್ರಿಗೂ ತುಂಬ ಇಷ್ಟ ಆಗಿರುತ್ತೆ. ಮತ್ತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ thank you all. ಹಾಗೆಯೇ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬೈ ಬಾಯ್, ಟೇಕ್ ಕೇರ್.